ಉಡುಪಿಯ ಭಂಡಾರಕೇರಿ ಮಠಾಧೀಶರಾದ ವಿದ್ವೇಶತೀರ್ಥ ಶ್ರೀಪಾದರು ಜುಲೈ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಹದಿನೆಂಟರವರೆಗೆ ಉಡುಪಿ ರಥಬೀದಿಯಲ್ಲಿರುವ ಭಂಡಾರಕೇರಿ ಮಠದಲ್ಲಿ ನಲವತ್ತೈದನೇ ಚಾತುರ್ಮಾಸ್ಯ ವ್ರತವನ್ನ ಕೈಗೊಳ್ಳಲಿರುವರು. ಈ ಕುರಿತಾಗಿ ಉಡುಪಿ ಕೃಷ್ಣ ಮಠದ ಕನಕ ಮಂಟಪದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಪರ್ಯಾಯ ಪುತ್ತಿಗೆ ಮಠದ ದಿವಾನರಾದ ನಾಗರಾಜಾಚಾರ್ಯ ಸಂಪೂರ್ಣ ಮಾಹಿತಿ ನೀಡಿದರು. ಈ ಅವಧಿಯಲ್ಲಿ ಶ್ರೀಗಳಿಂದ ಮಠದಲ್ಲಿ ದಿನನಿತ್ಯ ಪಟ್ಟದ ದೇವರ ಪೂಜೆ, ಧಾರ್ಮಿಕ ಪಾಠ ಪ್ರವಚನ, ಧಾರ್ಮಿಕ ಉಪನ್ಯಾಸಗಳು ನಡೆಯಲಿವೆ. ಜೊತೆಗೆ ಉಡುಪಿ ಸುತ್ತಮುತ್ತಲಿನ ಭಕ್ತರ ಮನೆಗಳಲ್ಲಿ ಪಾದಪೂಜೆ, ಗುರುವಂದನೆ, ಏಕಲೋಕಿ ಶ್ರೀಮದ್ಭಾಗವತ ಪ್ರವಚನ ಮುಂತಾದ ಕಾರ್ಯಕ್ರಮಗಳು ನೆರವೇರಲಿದೆ. ಪ್ರತಿ ಶನಿವಾರ ಮತ್ತು ಭಾನುವಾರ ಮಠದ ಸಭಾಭವನದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ ಎಂದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಚಾತುರ್ಮಾಸ್ಯ ಸಮಿತಿ ಸಂಚಾಲಕ ಚಂದ್ರಶೇಖರ ಆಚಾರ್ಯ, ಭಂಡಾರಕೇರಿ ಮಠದ ವ್ಯವಸ್ಥಾಪಕ ರಾಜೇಶ್, ವಿಷ್ಣು ಪಾಡಿಗರ್ ಉಪಸ್ಥಿತರಿದ್ದರು.
ಅವಧಿಯಲ್ಲಿ ಒಂದು ವಿಶೇಷ ಒಂದು ಅವಕಾಶ. ಸುಮಾರು ಮೂವತ್ತಾರು ವರ್ಷಗಳ ನಂತರ ಇಬ್ಬರು ಕೂಡ ಒಟ್ಟಿಗೆ ಕಲಿತವರು, ಸಹೋದ್ಯೋಗಿಗಳು. ಮೂವತ್ತಾರು ವರ್ಷಗಳ ನಂತರ ಒಟ್ಟಿಗೆ ಒಂದು ಚಾತುರ್ಮಾಸ ಸಹಪಾಠಿಗಳು, ಹಾಂ ಸಹೋದ್ಯೋಗಿಗಳಲ್ಲ ಸಹಪಾಠಿಗಳು, ಹಾಂ ಒಟ್ಟಿಗೆ ಒಂದು ಚಾತುರ್ಮಾಸವನ್ನು ಒಂದು ನಡೆಸುವಂಥ ಒಂದು ಸಂದರ್ಭ. ಈ ಸಂದರ್ಭದಲ್ಲಿ ವಿಶೇಷವಾಗಿ ಭಂಡಾರಕೇರಿ ಶ್ರೀಗಳವರ ಒಂದು ಮಹತ್ವಾಕಾಂಕ್ಷೆ ಅಥವಾ ದೊಡ್ಡ ಕಾರ್ಯಕ್ರಮ, ನಮ್ಮ ಶ್ರೀಗಳವರ ಕೋಟಿ ಗೀತ ಲೇಖನ ಇದ್ದ ಇದ್ದ ಹಾಗೆ ಅವರದು ಮನೆ ಮನೆಯಲ್ಲಿ ಭಾಗವತದ ಒಂದು ಸಂದೇಶ ಪ್ರಸಾರ ಆಗಬೇಕು, ಅದರಿಂದ ಭಕ್ತರಿಗೆ ಅದರಿಂದ ಅನುಕೂಲ ಆಗಬೇಕು ಎನ್ನುವ ದೃಷ್ಟಿಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಇಪ್ಪತ್ನಾಲ್ಕನೇ ತಾರೀಕು ಸಂಸ್ಥಾನ ಗೌರವ. ಇಲ್ಲಿ ಯಾವುದೇ ನಮ್ಮ ಮಠದ ಸ್ವಾಮಿಯವರನ್ನು ಬಂದರೆ ಅವರಿಗೆ ಗೌರವಪೂರ್ವಕ ಸಂಸ್ಥಾನ ಗೌರವಪೂರ್ವಕ ಒಂದು ಸ್ವಾಗತ ಬಯಸುವುದು ಮಠದ ಒಂದು ಪದ್ಧತಿ. ಆ ದೃಷ್ಟಿಯಿಂದ ಇಪ್ಪತ್ನಾಲ್ಕನೇ ತಾರೀಕು ಸಾಯಂಕಾಲ ನಾಲ್ಕೂವರೆ ಗಂಟೆಗೆ ಶ್ರೀ ಶ್ರೀಗಳವರಿಗೆ ಸಂಸ್ಕೃತ ಶಾಲೆಯಿಂದ ವಿಶೇಷ ಪಟ್ಟದೇವರೊಂದಿಗೆ ಬರುವಾಗ ಅವರಿಗೆ ವಿಶೇಷ ಸಂಸ್ಥಾನ ಗೌರವ ಅರ್ಪಣೆ. ಅದೇ ರೀತಿ ಚಾತುರ್ಮಾಸ ಕೂತ್ಕೊಳ್ಳುವ ಎಲ್ಲ ಸ್ವಾಮಿಗಳಿಗೂ ಕೂಡ ಒಂದು ಎಲ್ಲ ಕಡೆ ಸ ಪ್ರಾರಂಭದಲ್ಲಿ ಅವರಿಗೆ ಸ್ವಾಗತವನ್ನು ಬಯಸುವ ಒಂದು ಸಮಾರಂಭವನ್ನು ಹೆಚ್ಚಾಗಿ ಎಲ್ಲ ಕಡೆ ಆಯೋಜಿಸ್ತೇವೆ.
ಹಾಗಾಗಿ ಪೂಜ್ಯ ಶ್ರೀಪಾದರ ಒಂದು ಒತ್ತಾಯದ ಮೇರೆಗೆ ಅವರು ಇಲ್ಲಿ ಚಾತುರ್ಮಾಸ ಮಾಡ್ತಾ ಇದ್ದಾರೆ. ಹಾಗೆ ಭಾಳ ಸಂತೋಷದ ವಿಷಯ ಅಂದರೆ ವಿಶ್ವಪ್ರಿಯ ತೀರ್ಥ ಶ್ರೀಪಾದರು ಕೂಡ ಇಲ್ಲಿ ಚಾತುರ್ಮಾಸ್ಯ ಸಂಕ ವ್ರತ ಸ ಮಾಡಲಿಕ್ಕೆ ಸ್ವಾಮಿಯರ ಒತ್ತಾಯದ ಮೇಲೆ, ಅಪೇಕ್ಷೆಯ ಮೇರೆಗೆ ಸಂಕಲ್ಪ ಮಾಡಿದ್ದಾರೆ. ಹೀಗೆ ಇಬ್ಬರು ಸ್ವಾಮೀಜಿಯವರು ಇಲ್ಲಿ ಚಾತುರ್ಮಾಸ್ಯ ವ್ರತ ಸ್ವೀಕಾರ ಮಾಡಲಿಕ್ಕಿದ್ದಾರೆ. ಹಾಗೆ ನಮ್ಮ ಪುತ್ತಿಗೆ ಹಿರಿಯ ಕಿರಿಯ ಶ್ರೀಪಾದ ಒಟ್ಟು ನಾಲ್ಕು ಜನ ಉಡುಪಿಯಲ್ಲಿ ಚಾತುರ್ಮಾಸ್ಯ ಸಂಕಲ್ಪ ಮಾಡಲಿಕ್ಕಿದ್ದಾರೆ. ಈ ಚಾತುರ್ಮಾಸ್ಯ ಎಂಬುದು ಯತಿಗಳಾದವರು ಉಳಿದ ಮಳೆಗಾಲಕ್ಕಿಂತ ಉಳಿದ ಸಮಯ ಸಂದರ್ಭದಲ್ಲಿ ಪರಿವ್ರಾಜಕರು ಅಂತ ಹೆಸರಲ್ಲಿ ಎಲ್ಲ ಕಡೆ ಧರ್ಮ ಪ್ರಚಾರ ಮಾಡಬೇಕೆಂಬುದು ಅವರ ಜವಾಬ್ದಾರಿ, ಅವರ ಕರ್ತವ್ಯದಲ್ಲಿ ಬರ್ತದೆ. ಈ ಒಂದು ನಾಲ್ಕು ತಿಂಗಳು ಅಂದರೆ ಚಾತುರ್ಮಾಸ್ಯ ವ್ರತ, ಆ ಸಮಯದಲ್ಲಿ ಒಂದೇ ಕಡೆ ಇದ್ದುಕೊಂಡು ಧರ್ಮ ಪ್ರಚಾರ ಮಾಡಬೇಕೆಂಬುದು ಹಿಂದಿನ ಅವರು ಮಾಡಿಕೊಂಡಂಥ ಸಂಪ್ರದಾಯ. ಆ ಪ್ರಕಾರವಾಗಿ ಪೂಜ್ಯ ಶ್ರೀಪಾದರು ಕೂಡ ಅದೇ ವ್ರತವನ್ನು, ಯತಿಗಳಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ಚಾತುರ್ಮಾಸ್ಯ ವ್ರತ ಹಾಗೂ ಎಲ್ಲ ಭಕ್ತಾದಿಗಳಿಗೂ ಕೂಡ ಗುರುಗಳ ಒಂದು ನೇರ ಸಂಪರ್ಕ ಆಗತಕ್ಕಂತಹ ಪಾಠ ಪ್ರವಚನಾದಿಗಳಿಂದ ಅವರ ಒಡನಾಟದಲ್ಲಿ ಇರಲಿಕ್ಕೆ ಬೇಕಾಗಿರ್ತಕ್ಕಂಥ ಅನುಕೂಲ ಈ ಚಾತುರ್ಮಾಸ್ಯದಲ್ಲಿ ಇರ್ತದೆ. ಹಾಗಾಗಿ ಬಹಳ ಪುಣ್ಯಕಾಲ, ಪರ್ವಕಾಲ. ಈ ಪೂಜ್ಯ ನಾಲ್ಕು ಶ್ರೀಪಾದರು ಕೂಡ ಇಲ್ಲಿ ಚಾತುರ್ಮಾಸ್ಯ ವ್ರತ ಸಂಕಲ್ಪ ಮಾಡೋದು ಉಡುಪಿಯ ಒಂದು ಜನರಿಗೆ ದೊಡ್ಡ ಸೌಭಾಗ್ಯ. ಹಾಗೆ ಇವರು ಭಂಡಾರಕೆರೆ ಮೂಲ ಮಠ ಇಲ್ಲಿ ಇದರಲ್ಲಿ ಬಾರ್ಕೂರಿನ ಹತ್ರ ಇದೆ. ಇವರು ನೇರ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದರಿಂದ ಆಶ್ರಮವನ್ನು ಪಡೆದವರು. ಭಂಡಾರಕೆರೆ ಮತ್ತು ಪಲಿಮಾರು ಮಠ ಉಭಯ ಮಠಾಧೀಶರಾಗಿರ್ತಕ್ಕಂಥ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದರು ಭಂಡಾರಕೆರೆ ಮಠಕ್ಕೆ ನಮ್ಮ ವಿದ್ಯೇಶ ತೀರ್ಥರನ್ನು ಅವರನ್ನು ಶಿಷ್ಯರನ್ನಾಗಿ ಸ್ವೀಕಾರ ಮಾಡಿದ್ದಾರೆ.
ಅಪ್ಪ, ಅಪ್ಪ, ಸಂತೋಷದ ರವಾನೆ ಪ್ರತಿ ಮನೆ ಮನಗಳಿಗೆ ಜಿಎಲ್ ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.